ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ರಾಜ್ಯ ಸರ್ಕಾರದಿಂದ ಈಗ ತಾನೇ ಒಂದು ನ್ಯೂ ಅಪ್ಡೇಟನ್ನು ಬಂದಿದೆ. ಹೌದು ಸ್ನೇಹಿತರೆ, ಸ್ವತಃ CM ಸಿದ್ದರಾಮಯ್ಯನವರೇ ಇದನ್ನು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಒಂದು gruhalashmi ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬರಲಿದೆ ಅಂತ ಈ ಒಂದು ಬೆಂಗಳೂರಿನ ವಿಧಾನಸಭೆ ಮುಂಭಾಗದ ಜನಸ್ಪಂದನ ಕಾರ್ಯಕ್ರಮದಲ್ಲಿ gruhalashmi ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಸ್ವತಃ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ CM ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಹಾಗೆ ಈ ಒಂದು ಮಾಹಿತಿ ಕರ್ನಾಟಕದ ನಮ್ಮೆಲ್ಲರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಮತ್ತು ಯಾರಿಗೆ gruhalashmi ಯೋಜನೆಯ 4ನೇ ಕಂತಿನ ಮತ್ತು 5ನೇ ಕಂತಿನ ಹಣ ಬಂದಿಲ್ಲ ಅನ್ನೋರಿಗೆ ಸ್ವತಃ ತಾವೇ ಜನಸ್ಪಂದನ ಕಾರ್ಯಕ್ರಮವನ್ನು ನಡೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ಜನರ ಕಷ್ಟಗಳನ್ನು ವಿಚಾರಿಸಿ ಯಾರಿಗೆ ಇಲ್ಲಿ 4ನೇ ಕಂತಿನ ಹಣ ಮತ್ತು 5ನೇ ಕಂತಿನ ಹಣ ಬಂದಿಲ್ಲ ಅನ್ನೋರಿಗೆ ಅಲ್ಲೇ ಅದೇ ಸ್ಥಳದಲ್ಲಿ ಅವರ ಅಮೌಂಟನ್ನು, ಅಂದರೆ ಪೆಂಡಿಂಗ್ ಇರುವ ಅಮೌಂಟನ್ನು ಹಾಕಿದ್ದಾರೆ. ಈ ಒಂದು ಕಾರ್ಯಕ್ರಮ ಮಾಡೋ ಉದ್ದೇಶ ಏನಾಗಿತ್ತು ಅಂದರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಾಕಷ್ಟು ಜನರ gruhalashmi ಯೋಜನೆಯ ಹಣ ಯಾರಿಗೆ ಬಂದಿರಲ್ಲ, ಸೊ ಅಂಥವರಿಗೆ ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರ ಕಷ್ಟ ಕೇಳಲು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಲಾಗಿತ್ತು. ಹಾಗೆ ಈ ಅವರ ಒಂದು ಅಮೌಂಟ್ ಕೂಡ ಬರುವ ರೀತಿ ಇಲ್ಲಿ ಮಾಡಿದ್ದಾರೆ. ನಿಮಗೆ ನಾನು ಮೊದಲೇ ಹೇಳಿದ್ದೆ, ಸಿದ್ದರಾಮಯ್ಯನವರು ಹೀಗೆ ಬೆಂಗಳೂರಿನಿಗೆ ಆಗಮಿಸಿದ್ದು ಮತ್ತು ವಿಧಾನಸೌಧದ ಮುಂದೆ ಜನಸ್ಪಂದನ ಕಾರ್ಯಕ್ರಮ ಮಾಡಲಿದ್ದಾರೆ ಅಂತ ಮೊದಲೇ ಹೇಳಿದ್ದೆ ಅಲ್ವಾ. ಸೊ ಇದಾದ ಮೇಲೆ ಈ ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರಿಗೆ ಇಲ್ಲಿ ಜನರು ಬೇಡಿಕೆಯನ್ನು ಇಟ್ಟಿದ್ದರು. CM ಸಿದ್ದರಾಮಯ್ಯನವರು gruhalashmi ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಕೂಡ ಸಿದ್ದರಾಮಯ್ಯನವರು ಆನ್ಸರನ್ನು ಕೊಟ್ಟಿದ್ದಾರೆ. ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಈ ಒಂದು ವಿಡಿಯೋ ಮಾಹಿತಿನ ಅರ್ಥವಾಗಬೇಕಂದ್ರೆ ನೀವೇನು ಮಾಡಬೇಕು ಅಂದರೆ, ದಿನನಿತ್ಯ ಹೇಳುವ ಹಾಗೆ ವಿಡಿಯೋನ ಯಾರೂ ಓಡಿಸಿ ಓಡಿಸಿ ನೋಡಬೇಡಿ. ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಯಾಕಂದರೆ ನಾನು ಕೊಡೋ ಮಾಹಿತಿ ಒರಿಜಿನಲ್ ಕಂಟೆಂಟ್ ಆಗಿದೆ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕೆಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಮಾಹಿತಿ ನೋಡೋದಾದರೆ, gruhalashmi ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಕೇಳೋದಾದರೆ, ಈ ಒಂದು ಮಾಹಿತಿ ಹೇಳೋಕ್ಕಿಂತ ಮುಂಚೆ annabhagya ಯೋಜನೆಯ ಮಾಹಿತಿಯನ್ನು ಕೊಡ್ತೀನಿ. ಯಾರಿಗೆ annabhagya ಯೋಜನೆ ಹಣ ಬಂದಿಲ್ವೋ ಸೊ ಅಂಥವರಿಗೆ ಜನವರಿ ತಿಂಗಳಿನ ಹಣ ಈಗಾಗಲೇ ಬಿಡುಗಡೆ ಆಗಿರ್ತಕ್ಕಂಥದ್ದು. ಈಗಾಗಲೇ 60ರಿಂದ 70% ಫಲಾನುಭವಿಗಳಿಗೆ ಕೂಡ ಅಕ್ಕಿ ಹಣ ಬಂದಿದೆ. ಹಾಗೆ ನಿಮಗೂ ಕೂಡ 6ನೇ ಕಂತಿನ ಹಣ ಮತ್ತು ಅಕ್ಕಿ ಹಣ ಬಂದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಯಾಕಂದರೆ ಬರದೇ ಇದ್ದವರಿಗೂ ಕೂಡ ಈ ಒಂದು ಭರವಸೆ ಕೂಡ ಆದರೂ ಬರುತ್ತೆ. ಸೊ ಈಗ gruhalashmi ಯೋಜನೆಯ ಈ ಒಂದು ತಿಂಗಳಿನ ಹಣ ನೋಡೋದಾದರೆ ಮುಂದಿನ ತಿಂಗಳು ಬರುತ್ತೆ. ಅಂದರೆ ಹಿಂದಿನ ತಿಂಗಳ ಅಮೌಂಟು ಈ ತಿಂಗಳು ಬರುತ್ತೆ, ಈ ತಿಂಗಳಿನ ಅಮೌಂಟು ಮುಂದಿನ ತಿಂಗಳು ಬರುತ್ತೆ. ಸೊ ಹೀಗಾಗಿ ಈ ಒಂದು 7ನೇ ಕಂತಿನ ಹಣ ಸಿದ್ದರಾಮಯ್ಯನವರು ತಿಳಿಸಿರುವ ಪ್ರಕಾರ ಆದಷ್ಟು ಬೇಗ ಅಂದರೆ ಮಾರ್ಚ್ ಫಸ್ಟ್ ವೀಕಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ರೀತಿ ಕನ್ಫರ್ಮೇಷನ್ ಇಲ್ಲ. ಅಂದರೆ ಮಾರ್ಚ್ ಫಸ್ಟ್ ವೀಕ್ ಅಥವಾ ಲಾಸ್ಟ್ ವೀಕಲ್ಲಿ ಬರ್ಬೋದು, ಇಲ್ಲ ಅಂದರೆ ಮುಂದೆ ಒಂದು 2-3 ದಿವಸ ಕೂಡ ಹೋಗ್ಬೋದು. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.